ಇನ್ನು ಸಿಗಂದೂರು ಸೇತುವೆ ಲೋಕಾರ್ಪಣೆಗೆ ಭರದ ತಯಾರಿ ನಡೀತಾ ಇದೆ. ಬೃಹತ್ ಸೇತುವೆ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಕೂಡ ನೀಡಲಾಗಿದೆ. Shivamogga ಕ್ಷೇತ್ರದ ಬಿಜೆಪಿ ಸಂಸದ ರಾಘವೇಂದ್ರ ಆಹ್ವಾನವನ್ನು ನೀಡಿದ್ದಾರೆ. ನಾಳೆ ಉದ್ಘಾಟನೆಯಾಗಲಿರುವಂತಹ ಬೃಹತ್ ಸಿಗಂದೂರು ಸೇತುವೆ ಇದು. ಜಿಲ್ಲೆಯ ಜನಪ್ರತಿನಿಧಿಗಳು, ಸಚಿವರು, ಸಂಸದರು, ಶಾಸಕರು, ಅಧಿಕಾರಿಗಳು ಸೇರಿದಂತೆ ಗಣ್ಯಾತಿ ಗಣ್ಯರಿಗೆ ರಾಘವೇಂದ್ರ ಇನ್ವೈಟ್ ಮಾಡಿದ್ದಾರೆ. ದಶಕಗಳ ಕನಸು ಕೇವಲ ಆರೇಳು ವರ್ಷಗಳಲ್ಲಿ ಪೂರ್ಣವಾಗಿದೆ. ಸಿಗಂದೂರು ಸೇತುವೆ ಯೋಜನೆ ನಿಗದಿತ ಸಮಯಕ್ಕೆ ಪೂರ್ಣಗೊಂಡಿದೆ. ಶರಾವತಿ ಮುಳುಗಡೆ ಸಂತ್ರಸ್ತ ಗ್ರಾಮಸ್ಥರ ಸಮಸ್ಯೆಗೆ ಇದು ಪರಿಹಾರ.
ನಮಸ್ಕಾರ. ಅನೇಕ ವರ್ಷಗಳ ಒಂದು ಕನಸು ನನಸಾಗುವಂತ ಒಂದು ಗಂಟೆಗಳು ಮಾತ್ರ ಉಳಿದಿದೆ. ತಮಗೆಲ್ಲರೂ ಕೂಡ ಗೊತ್ತಿದೆ, ನಮ್ಮ ಶರಾವತಿ ಮುಳುಗಡೆ ಸಂತ್ರಸ್ತರ ಒಂದು ಕಣ್ಣೀರಿನ ಕತೆ. ಅದರಲ್ಲೂ ವಿಶೇಷವಾಗಿ ಅಂಬಾರಗೋಡ್ಲು ಮತ್ತೆ ಕಳಸವಳ್ಳಿ, ನಾವೇನು ಸಿಗಂದೂರು ಸೇತುವೆ ಅಂತ ಏನು ಹೇಳ್ತೀವಿ, ಸುಮಾರು ಆರು ದಶಕಗಳ ಒಂದು ಹೋರಾಟದ ಫಲ ಆರು ವರ್ಷಗಳಲ್ಲಿ ಈ ಸಮಸ್ಯೆಯನ್ನ ಬಗೆಹರಿಸಿ ನಾಳೆ ಅಧಿಕೃತವಾಗಿ ಲೋಕಾರ್ಪಣೆಯನ್ನು ಮಾಡ್ತಿರುವಂತ ನಮ್ಮ ಗೌರವಾನ್ವಿತ ಕೇಂದ್ರದ ಭೂ ಸಾರಿಗೆ ಸಚಿವರಾದಂಥ Nitin Gadakari ಅವರು, ಮತ್ತೆ ಗೌರವಾನ್ವಿತ ಕೇಂದ್ರದ ಮಂತ್ರಿಗಳಾದಂಥ ಪ್ರಹ್ಲಾದ್ ಜೋಶಿ ಅವರು, ಮತ್ತೆ ಈ ಕಾರ್ಯವನ್ನ ಜಾರಿಗೆ ತರಲೇಬೇಕು ಅಂತ ಹೇಳಿ ಒಂದು ಇಚ್ಛಾಶಕ್ತಿಯ ಒಂದು ಪ್ರದರ್ಶನವನ್ನು ಮಾಡಿದಂತ ಪೂಜ್ಯ ಬಿ ಎಸ್ Yediyurappa ನವರ ಒಂದು ನೇತೃತ್ವದಲ್ಲಿ ಇಡೀ ರಾಜ್ಯ ಸರ್ಕಾರದ ಮಂತ್ರಿ ಮಹೋದಯರು ಮತ್ತೆ ದೊಡ್ಡ ಸಂಖ್ಯೆಯಲ್ಲಿ ಮುಳುಗಡೆ ಪ್ರದೇಶದ ಆ ಭಾಗದ ಜನನೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಾಳೆ ಬೆಳಗ್ಗೆ ಹನ್ನೆರಡೂವರೆಗೆ ಸಾಗರದ ನೆಹರು ಮೈದಾನದಲ್ಲಿ ಈಗ ಕಟ್ಟಿದಂತ ಆ ಸೇತುವೆಯನ್ನ ರಾಷ್ಟ್ರಕ್ಕೆ ಲೋಕಾರ್ಪಣೆ ಮಾಡುವಂತ ಒಂದು ಪವಿತ್ರವಾದಂತಹ ಕಾರ್ಯ. ದಯಮಾಡಿ ನಾನು ಕೈ ಮುಗಿದು ವಿನಂತಿಯನ್ನು ಮಾಡ್ಕೊಂತೀನಿ, ಈ ಒಂದು ವಿಶೇಷವಾದಂತಹ ಒಂದು ಸಂದರ್ಭವನ್ನ ತಾವೆಲ್ಲರೂ ಕೂಡ ಬರಬೇಕು, ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಅದರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಶಕ್ತಿ ತುಂಬಿದಂತ, ಈ ಸೇತುವೆಗೆ ಎಲ್ಲ ರೀತಿಯಂತ ಶಕ್ತಿ ತುಂಬಿದಂತ ಎಲ್ಲ ಮಹನೀಯರಿಗೆ ಒಂದು ದೊಡ್ಡ ಒಂದು ಅಭಿನಂದನೆ ಹೇಳುವಂತ ಒಂದು ಕಾರ್ಯ. ಹಾಗಾಗಿ ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ಹೇಳಿ ನಿಮ್ಮೆಲ್ಲರ ಪ್ರೀತಿಯ ಸಂಸತ್ ಸದಸ್ಯನಾಗಿ ವಿನಮ್ರವಾಗಿ ನಾನು ವಿನಂತಿಯನ್ನ ಮಾಡ್ಕೊಂತೇನೆ.
ನಾಳೆ ಸಿಗಂದೂರು ಸೇತುವೆ ಉದ್ಘಾಟನಾ ಕಾರ್ಯಕ್ರಮ ನಡೆಯೋದಿದೆ. ಸಾಗರದ ನೆಹರು ಮೈದಾನದಲ್ಲಿ ವೇದಿಕೆ ಕಾರ್ಯಕ್ರಮ ಕೂಡ ಇರುತ್ತೆ. ನಾಳಿನ ಕಾರ್ಯಕ್ರಮಕ್ಕೆ ಸಾಗರ ನಗರದಲ್ಲಿ ಸಕಲ ಸಿದ್ಧತೆಗಳಾಗಿದೆ. ವೇದಿಕೆ ಕಾರ್ಯಕ್ರಮಕ್ಕಾಗಿ ಸಾರ್ವಜನಿಕರಿಗೆ ಆಸನದ ವ್ಯವಸ್ಥೆ ಕೂಡ ಕಲ್ಪಿಸಲಾಗಿದೆ. ಬೆಳಗ್ಗೆ ಬರುವಂತ ಸಾರ್ವಜನಿಕರಿಗೆ ಉಪಹಾರದ ವ್ಯವಸ್ಥೆ ಕೂಡ ಇರುತ್ತೆ. ಮೈದಾನದಲ್ಲಿ ಫ್ಲೆಕ್ಸ್ಗಳು, ಬಂಟಿಂಗ್ಸ್ಗಳು ರಾರಾಜಿಸ್ತಾ ಇದೆ, ನೀವು ಗಮನಿಸಬಹುದು. ಸುಂದರವಾದಂತಹ ಲೈಟಿಂಗ್ಸ್ ಕೂಡ ಇದೆ. ಸಿಗಂದೂರು ಸೇತುವೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಕೊನೆ ಕ್ಷಣದ ಸಿದ್ಧತೆಗಳಾಗ್ತಾ ಇದೆ. ಬರುವಂತ ಸಾರ್ವಜನಿಕರಿಗೆ ಆಸನದ ವ್ಯವಸ್ಥೆಗಳು, ಹಾಗೆ ಬೆಳಗ್ಗೆನೆ ಬರುವವರಿಗೆ ಉಪಹಾರದ ವ್ಯವಸ್ಥೆ ಇವೆಲ್ಲವೂ ಕೂಡ ಆಗಿದೆ. ಬಹುವರ್ಷಗಳ ಕನಸು ಬೇಗನೆ ಈಡೇರಿಸಿದ್ವಿ ಅನ್ನೋದಾಗಿ BY Raghavendra ಹೇಳ್ತಾ ಇದ್ರು.
ಆರೇಳು ವರ್ಷದಲ್ಲೇ ಸಂಪೂರ್ಣ ಆಗಿದೆ, ಲೋಕಾರ್ಪಣೆ ಕೂಡ ಆಗ್ತಾ ಇದೆ ಅನ್ನೋದಾಗಿ. ಆಮೇಲೆ ಮಾತಿನ ವಿವಾದಗಳು ಕೂಡ ಇದೆ, ಸರಿಯಾಗಿ ಇನ್ವೈಟ್ ಮಾಡಿಲ್ಲ ಅನ್ನುವಂಥದ್ದು ಕೂಡ ಚರ್ಚೆ ಆಗ್ತಾ ಇದೆ.